ಪರಿಶಿಷ್ಟ ಜಾತಿ ಅಲೆಮಾರಿ ಒಳ ಮೀಸಲಾತಿ ಹೋರಾಟ ಸಮಿತಿ ಕರ್ನಾಟಕದ ಸುಮಾರು ನಲವತ್ತೊಂಬತ್ತು ಜಾತಿಗಳನ್ನು ಒಳಗೊಂಡಂಥ ಅಲೆಮಾರಿ ಮತ್ತು ಅರೆ ಅಲೆಮಾರಿ, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸಮುದಾಯಗಳಾದಂಥ ಅಲೆಮಾರಿ ಸಮುದಾಯಗಳು ಸುಮಾರು ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಸ್ಥಳ ಸುವರ್ಣಸೌಧ, ಬೆಳಗಾವಿ. ಬೆಳಗಾವಿ ಚಲೋ ಕಾರ್ಯಕ್ರಮಕ್ಕೆ ಕರೆ ಕೊಟ್ಟಂಥ ಎಲ್ಲ ನಲವತ್ತೊಂಬತ್ತು ಸಮುದಾಯದ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಗ್ರಾಮ ಅಧ್ಯಕ್ಷರು, ಈ ಥರ ಎಲ್ಲ ಮುಖಂಡರು ಈ ಒಂದು ಕರೆಗೆ ಹೋಗೊಟ್ಟು ಬೆಳಗಾವಿ ಸುವರ್ಣಸೌಧಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಶ್ರೀಮಾನ್ ಸಣ್ಣ ಮಾರೆಪ್ಪ ಬುಡ್ಗಜಂಗಮ್ ರಾಜ್ಯಾಧ್ಯಕ್ಷರು ಈ ಹಿಂದೆ ಈ ಒಂದು ಒಳ ಮೀಸಲಾತಿ ಬಗ್ಗೆ ಭಾಳಷ್ಟು ಆಲೋಚನೆ ಮಾಡಿ ಸಾಕಷ್ಟು ಕಡೆ ಹೋರಾಟಗಳು ಹಾಗೂ ವಿಚಾರ ಸಂಕಿರಣಗಳು, ಮಾರ್ಗದರ್ಶನಕಾರರ ಜೊತೆ ಸಂದರ್ಶನ, ಈ ರೀತಿ ಹಲವಾರು ವಿಷಯಗಳಲ್ಲಿ ಕೂಡ ಭಾಗಿಯಾಗಿದ್ದಾರೆ. ಅಂಥವರು ಕೂಡ ನಾ ಹದಿಮೂರು ತಾರೀಕು ಅವರು ಆಗಮಿಸ್ತಾ ಇದ್ದಾರೆ. ರಾಜ್ಯದ ನಲವತ್ತೊಂಬತ್ತು ಜಾತಿ ಸಮುದಾಯದ ಅಲೆಮಾರಿ ಸಮುದಾಯಗಳಾದ ನಲವತ್ತೊಂಬತ್ತು ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳ ಮುಖಂಡರು ಹಾಗೂ ಪದಾಧಿಕಾರಿಗಳು ಸರ್ವರು ಈ ಒಂದು ಹೋರಾಟದಲ್ಲಿ ಭಾಗಿ ಭಾಗಿಯಾಗಬೇಕು. ನಂತರ ಮುಂದೆ ತಮ್ಮ ಮಕ್ಕಳಿಗಾಗುವಂಥ ಅನುಕೂಲಗಳನ್ನು ಪಡೆದುಕೊಳ್ಳಬೇಕಂತೇಳಿ ದಿನಾಂಕ ಒಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿತ್ತು. ಆ ತೀರ್ಪಿನಲ್ಲಿ ಮಾನ್ಯ ನ್ಯಾಯಮೂರ್ತಿಗಳಾದಂಥ ಡಿ ವೈ ಚಂದ್ರಚೂಡ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ, ಪಂಚಪೀಠ ಸದಸ್ಯರ ನೇತೃತ್ವದಲ್ಲಿ ಈ ಒಂದು ಆದೇಶ ಜಾರಿಯಾಗಿತ್ತು. ಆ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸುವ ಬಗ್ಗೆ ಆ ರಾಜ್ಯಗಳ ರಾಜ್ಯ ಸರ್ಕಾರಗಳಿಗೆ ಬಿಟ್ಟುಕೊಡಲಾಗಿತ್ತು. ಆ ಒಂದು ಉದ್ದೇಶವಿಟ್ಟುಕೊಂಡು ಇವತ್ತಿನ ದಿವಸದಲ್ಲಿ ಅಲೆಮಾರಿಗಳೆಲ್ಲ ಸುಮಾರು ನಲವತ್ತೊಂಬತ್ತು ಸಮುದಾಯದ ಅಲೆಮಾರಿಗಳು ಒಗ್ಗೂಡಿ ಮುಂದೆ ಬರುವ ಅವಕಾಶಗಳನ್ನು ಸದುಪಯೋಗ ಪಡಿಸಿಕೊಳ್ಳಲು ಸರ್ವರು ಸನ್ನದ್ಧವಾಗಿದ್ದಾರೆ. ಕಾರಣ, ನಲವತ್ತೊಂಬತ್ತು ಅಲೆಮಾರಿ ಪರಿಶಿಷ್ಟ ಜಾತಿಯ ಅಲೆಮಾರಿ ಸಮುದಾಯಗಳೆಲ್ಲರೂ ತಮ್ಮ ವೇಷಭೂಷಣಗಳೊಂದಿಗೆ, ತಮ್ಮ ಕಲೆ ಸಂಸ್ಕೃತಿಗಳೊಂದಿಗೆ ಬೆಳಗಾವಿ ಸುವರ್ಣ ಸೌಧಕ್ಕೆ ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸರ್ವರು ಆಗಮಿಸಬೇಕೆಂದು ಎಲ್ಲ ಸಮುದಾಯದವರ ಕರೆಯಾಗಿದೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಕಾರಣ, ಮುಂದೆ ಬರುವ ಮುಂದೆ ಬರುವ ದಿನಗಳಲ್ಲಿ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಿರ್ಬೋದು, ಗೌರ್ಮೆಂಟು ನೌಕರಿಗಳಾಗಿರ್ಬೋದು, ರಾಜಕೀಯದಲ್ಲಿ ಪಾಲುದಾರರಾಗಲು ಸರ್ವ ಕಾರ್ಯಗಳಲ್ಲಿ ಲಾಭದಾಯಕವಾದಂಥ ಈ ಒಂದು ಹೋರಾಟವಾಗಿದೆ. ಅದಕ್ಕಾಗಿ ದಯಮಾಡಿ ಈ ಒಂದು ಹೋರಾಟದಲ್ಲಿ ಅಲೆಮಾರಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ಎಲ್ಲ ಸಮುದಾಯದ ರಾಜ್ಯಾಧ್ಯಕ್ಷರು ಹಾಗೂ ಮುಖಂಡರುಗಳ ಕರೆಯಾಗಿದೆ. ಅದೇ ರೀತಿ ಈ ಒಂದು ಹೋರಾಟಕ್ಕಾಗಿ ಯಾರ್ಯಾರು ಶ್ರಮಿಸುತ್ತಿದ್ದಾರೆ ಅನ್ನೋದು ಕೂಡ ನೋಡೋಣ ಬನ್ನಿ. ಎಲ್ಲರಿಗೆ ಶುಭವಾಗಲಿ. ಧನ್ಯವಾದಗಳು. ನಮಸ್ಕಾರ.
ಅಲೆಮಾರಿಗಳು ಮತ್ತು ಸೂಕ್ಷ್ಮ ಅಲೆಮಾರಿಗಳು, ಅಲೆ ಅಲೆಮಾರಿಗಳು ಮತ್ತು ಸುಡಗಾಡ ಸಿದ್ಧರು ಮತ್ತು ಬುಡುಗ ಜಂಗಮ ಮತ್ತು ಸಿಂಧುಳ್ಳಿ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲಾ ಸಮುದಾಯದವರು ನಮ್ಮ ಜಿಲ್ಲಾದಲ್ಲಿ ವಿಜಯನಗರದಲ್ಲಿ ಈಗ ಆರು ತಾಲೂಕಿನಲ್ಲಿ ನಮ್ಮ ಅಧ್ಯಕ್ಷರು ಹೇಳಿದ್ರು, ಮಾರಪ್ಪನವ್ರಿಗೆ ಹೇಳಿದ್ರು. ಹೀಗಾಗಿ ನಮ್ಮ ಹಿಂದುಳಿದು ಬಿಟ್ಟಿವ್ರಿ ನಾವು ಸರ್. ಯಾಕಂದ್ರೆ ಎಲ್ಲಾ ರೀತಿಯಲ್ಲಿ ನಮಗೆ ಬರ್ತಕ್ಕಂಥ ಸೌಲಭ್ಯಗಳು ನಮಗೆ ಸಾಕಾರ ಆಗ್ತಾ ಇಲ್ಲ ಸರ್ಕಾರದಿಂದ. ಸರ್ಕಾರನೂ ನಮಗೆ ಸಹಕಾರನೂ ಕೊಡ್ತಾ ಇದೆ, ಇನ್ನೂ ಇದಕ್ಕಿಂತ ಹೆಚ್ಚಿನ ಒಂದು ಸಹಕಾರ ಕೊಡ್ಲಿ ಅಂತ ಹೇಳಿ ಎಲ್ಲ ನಮಗೆ ಮೂಲ ಸೌಲಭ್ಯ ಸೌಕರ್ಯಗಳು ಒದಗಿಸ್ಕೊಡ್ಬೇಕಂತೇಳಿ ನಿಮ್ಮೆಲ್ಲರನ್ನ ನಾವು ಕೇಳಿಕೊಳ್ತೀವಿ.
ನಮಸ್ಕಾರ. ಸುಮಾರು ವರ್ಷಗಳಿಂದ ದೀನ ದಲಿತರು ಮತ್ತು ಅಲೆಮಾರಿಗಳು ಮತ್ತು ನೂರ ಒಂದು ಜಾತಿ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂತೆ ಸುಮಾರು ಮೂವತ್ತು ವರ್ಷಗಳ ಕಾಲ ದಲಿತ ಪರ ಸಂಘಟನೆಗಳು ಮತ್ತು ಅಲೆಮಾರಿಗಳು ಸೇರಿ ಕೂಡ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾನೆ ಬರ್ತಾ ಇದ್ದೀವಿ.
ಏನು ಹೋರಾಟ ಅಂದರೆ ಇದು ಒಳ ಮೀಸಲಾತಿ ಹೋರಾಟ. ಯಾವುದೇ ಸಂಬಂಧಪಟ್ಟದ್ದು ಇವತ್ತು ದೀನ ದಲಿತರಲ್ಲಿ ಕೂಡ ಅಲೆಮಾರಿಗಳು ಕಟ್ಟ ಕಡೆ ಜನಗಳಾಗಿರ್ತೀವಿ ನಾವು. ಊರಿಂದ ಊರಿಗೆ ಹೋಗ್ಬೇಕಾಗತ್ತೆ, ಯಾರ್ದೋ ಜಾಗದಲ್ಲಿ ಟೆಂಟ್ ಹಾಕ್ಬೇಕಾಗತ್ತೆ, ಬಸ್ ಸ್ಟ್ಯಾಂಡ್ಗಳಲ್ಲಿ ಗುಡಿಸಲು ಗುಡಾರಗಳಲ್ಲಿ ವಾಸಿಸ್ತಾ ಬಂದಂಥ ಸಮುದಾಯಗಳು ನಾವು. ಇದುವರೆಗಾಯಿತು ರಾಜ್ಯದಲ್ಲಿ ಸುಮಾರು ನಲವತ್ತೊಂಬತ್ತು ಸಮುದಾಯಗಳು ಲೆಕ್ಕ ಮಾಡಿಸುತ್ತಾ ಬೆರಳೆಣಿಕೆಯಷ್ಟು ಅಧಿಕಾರಿಗಳು ಆಗಿದ್ದಾರೆ ನಮ್ಮ ಸಮುದಾಯಗಳಲ್ಲಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇಷ್ಟು ವರ್ಷಗಳ ಕಾಲ ಹೋರಾಟ ಮಾಡಿದ್ರೆ ಒಳ ಮೀಸಲಾತಿ ಜಾರಿ ಮಾಡಬೇಕಾಗಿತ್ತು, ಜಾರಿ ಮಾಡಲಿಲ್ಲ ಬಂಧುಗಳೇ. ಹಾಗಾಗಿ ಮೊನ್ನೆ ತಾನೇ ಮೊನ್ನೆ ಹೋದಂಥ ಎಂಟನೇ ತಿಂಗಳು ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಏಳು ಸದಸ್ಯರ ಪೀಠ ಕೂಡ ಈ ರಾಜ್ಯ ಸರ್ಕಾರಗಳಿಗೆ ಆಯಾ ರಾಜ್ಯ ಸರ್ಕಾರಗಳು ಅನುಗುಣವಾಗಿ ಅದು ಜನಸಂಖ್ಯೆದ ಆಧಾರದ ಮೇಲೆ ಒಳ ಮೀಸಲಾತಿ ತಕ್ಷಣವೇ ಜಾರಿ ಮಾಡಬೇಕಂತಂದೇಳಿ ಮಾನ್ಯ ಚಂದ್ರಚೂಡ್ ಸಾರ್ ಅವರ ನೇತೃತ್ವದಲ್ಲಿ ನ್ಯಾಯಾಧೀಶರು ಒಂದು ಆದೇಶ ಪತ್ರವನ್ನು ಆಯಾ ರಾಜ್ಯ ಸರ್ಕಾರಗಳಿಗೆ ಒಂದು ತೀರ್ಪನ್ನು ಕೊಡುತ್ತೆ ಬಂಧುಗಳೇ. ತೀರ್ಪನ್ನು ಕೊಟ್ಟರೂ ಸಹಿತ ಈ ರಾಜ್ಯ ಸರ್ಕಾರಗಳು ಇವತ್ತು ಈಗಾಗಲೇ ಕೆಲವೊಂದು ರಾಜ್ಯಗಳಲ್ಲಿ ತೆಲಂಗಾಣ ಇರ್ಬೋದು, ಮತ್ತೆ ಮಾ ಇನ್ನ ಕೆಲವು ರಾಜ್ಯಗಳ ಈಗಾಗಲೇ ಅವರೇ ಜಾರಿ ಮಾಡಿದವು ಆ ಆದೇಶವನ್ನು. ಈ ರಾಜ್ಯ ಸರ್ಕಾರ ಆ ಆದೇಶವನ್ನು ಉಲ್ಲಂಘನೆ ಮಾಡೋ ಮಾಡೋ ಕೆಲಸ ಆಗ್ತಾ ಇದೆ ಬಂಧುಗಳೇ. ಹಾಗಾಗಿ ಮತ್ತು ನಮ್ಮ ದಲಿತ ಪರ ಸಂಘಟನೆಗಳು ಹೋರಾಟ ಮಾಡಿದಾಗ ಮತ್ತೆ ರಾಜ್ಯ ಸರ್ಕಾರವನ್ನು ಎತ್ತಚ್ಚಿಕೊಂಡು ಆ ಎಚ್ಚರದಿಂದ ಮತ್ತೆ ಸಚಿವ ಸಂಪುಟದಲ್ಲಿ ಒಂದು ನಿರ್ಧಾರ ಮಾಡುತ್ತೆ. ಆ ನಿರ್ಧಾರದಲ್ಲಿ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಅವರ ಒಂದು ಸಮಿತಿಯನ್ನು ರಚನೆ ಮಾಡಿ ಮೂರು ತಿಂಗಳ ಒಳಗಾಗಿ ಸಣ್ಣ ಸಮುದಾಯಗಳಿರ್ಬೋದು, ದೊಡ್ಡ ಸಂಖ್ಯೆಯ ಸಮುದಾಯಗಳಿರ್ಬೋದು, ಜನಸಂಖ್ಯೆದ ಆಧಾರದ ಮೇಲೆ ತಕ್ಷಣವೇ ನಮಗೆ ಮೂರು ತಿಂಗಳ ಒಳಗಾಗಿ ವರದಿ ಕೊಟ್ಟರೆ ಆ ವರದಿ ಆಧಾರದ ಮೇಲೆ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಂತಂದೇಳಿ ಮೊನ್ನೆ ತಾನೇ ನಾಗಮೋಹನ್ ದಾಸ್ ಅವ್ರನ್ನ ಒಂದು ಸಮಿತಿ ಸದಸ್ಯರನ್ನು ಮಾಡಿ ಕೈ ಕೈ ತೊಳ್ಕೊಂಡಂಥ ಕೆಲಸ ಮಾಡಿದೆ ಬಂಧುಗಳೇ. ಹಾಗಾಗಿ ಸಣ್ಣ ಸನ್ಮಾನ್ಯ ದೀನ ದಲಿತರ ಪರವಾಗಿರುವಂಥ ಮಾನ್ಯ ಮುಖ್ಯಮಂತ್ರಿಗಳೇ, ತಮಗೆ ತಕ್ಷಣವೇ ಜಾರಿ ಮಾಡಿದರೆ, ಜಾರಿ ಮಾಡಿದ ನಂತರ ತಾವು ಆ ಜನಸಂಖ್ಯೆಯ ಆಧಾರದ ಮೇಲೆ ಕೆಲವೊಂದು ಅಡ ಅಡಚಣೆಗಳನ್ನು ತಾವು ಸರಿಪಡಿಸ್ಬೋದಾಗಿತ್ತು. ಹಾಗಾಗಿ ನಮಗೇನು ಅನುಮಾನ ಕಾಡ್ತಾ ಇದೆ, ಹೀಗೆ ಜನರ ಬಾಯಿಗೆ ಜನರ ಮೂಗಿ ತುಪ್ಪಂತ ಕೆಲಸ ಸವರುವಂಥ ಕೆಲಸ ಆಗ್ತದೆ ಅಂತ ನಮಗೆ ಅನುಮಾನ ಕಾಡ್ತಾ ಇದೆ. ಹಾಗಾಗಿ ಇವತ್ತು ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿ ಮಾಧುಸ್ವಾಮಿ ಒಂದು ಕಮಿಟಿ ರಚನೆ ಮಾಡಿ ಆ ಸರ್ಕಾರದಲ್ಲಿ ಏನು ಮಾಡಿತ್ತು, ತರಾತುರಿಯಲ್ಲಿ ಎಲೆಕ್ಷನ್ ಸಂದರ್ಭದಲ್ಲಿ ಅವತ್ತೊಂದು ಸಮಿತಿ ರಚನೆ ಮಾಡಿ ಎಡ ಬಲ ಆರು ಪರ್ಸೆಂಟು ಐದೂವರೆ ಪರ್ಸೆಂಟ್ ಮಾಡಿ ನಾಲ್ಕೂವರೆ ಪರ್ಸೆಂಟು ಕೊರ್ಚ ಕೊರ್ಮ ಬೋವಿ ಲಂಬಾಣಿ ಮಾಡುತ್ತೆ. ಉಳಿದಿದ್ದ ನಲವತ್ತೊಂಬತ್ತು ಅಲೆಮಾರಿಗಳು ಮತ್ತು ಬಲಗೈ ಎಡಗೈ ಸಮುದಾಯಗಳು ನಲವತ್ತು ಸಮುದಾಯಗಳು ಸೇರಿ ಎಂಬತ್ತೊಂಬತ್ತು ಸಮುದಾಯಗಳು ಒಂದು ಪರ್ಸೆಂಟ್ ಅಂತ ಘೋಷಣೆ ಮಾಡಿತ್ತು. ನಮಗೆ ಬಹಳ ಆಘಾತ ಆಘಾತವಾಗಿತ್ತು ಆ ಸಂದರ್ಭದಲ್ಲಿ.
ಹಾಗಾಗಿ ಅದನ್ನ ಮತ್ತೆ ಮರು ಮರುಪರಿಶೀಲನೆ ಮಾಡ್ಬೇಕಂತಂದೇಳಿ ಮತ್ತೆ ದಲಿತ ಪರ ಸಂಘಟನೆಗಳು, ಅಲೆಮಾರಿಗಳು ಕೆಲವೊಂದು ರಾಜ್ಯಾದ್ಯಂತ ಹೋರಾಟ ಮಾಡಿ ಹೋರಾಟದ ಮುಖಾಂತರ ಮತ್ತೆ ವರದಿ ಕೊಟ್ಟಾಗ ಅದನ್ನ ಇವತ್ತು <clears throat> ನ್ಯಾಯಮೂರ್ತಿಗಳು ತಕ್ಷಣವೇ ಜಾರಿ ಮಾಡ್ಬೇಕಂತೇಳಿ ಆದೇಶ ಮಾಡ್ತು. ಈಗಲಾದ್ರೂ ಸುತ ನಮಗೆ ನಲವತ್ತೊಂಬತ್ತು ಸಮುದಾಯಗಳು ಮಾತ್ರನೇ ಅಲೆಮಾರಿಗಳು. ಯಾಕಂದ್ರೆ ಅಲೆಮಾರಿಗಳು ಸ್ವಾತಂತ್ರ್ಯ ಬಂದಾಗಲಿಂದ ಇದುವರೆಗೂ ಕೂಡ ಯಾರ್ದೋ ಜಾಗದಲ್ಲಿ ಟೆಂಟ್ ಹಾಕೊಂಡು ಭಿಕ್ಷೆ ಬೇಡಿ ಜೀವನ ಮಾಡ್ತಾ ಸಮುದಾಯಗಳು ನಾವು. ನಾವು ಯಾವುದೇ ಸಂದರ್ಭದಲ್ಲಿ ಕೂಡ ಮೀಸಲಾತಿ ಕೂಡ ವಾಸನೆ ಕೂಡ ನಮಗಿಲ್ಲ. ಮೀಸಲಾತಿ ಯಾವುದೇ ಸಂಬಂಧಪಟ್ಟದ್ದು ನಮಗೆ ಸಿಗ್ಲಿಲ್ಲ. ಆ ಮೀಸಲಾತಿ ಪಡ್ಕೊಳ್ಳೋಕೆ ನಮಗೆ ಆಗ್ಲಿಲ್ಲ. ಹಾಗಾಗಿ ನಾವು ಅನಕ್ಷರಸ್ಥರು, ಭಿಕ್ಷೆ ಬೇಡಿ ಜೀವನ ಮಾಡಂತಾರು. ಇವತ್ತು ಭಿಕ್ಷೆ ಬೇಡಕ್ಕೆ ಹೋದ್ರೆ ಹಿಡಿದು ಒಳಗಾಗ್ತೀರಿ, ಭಿಕ್ಷೆ ಬೇಡರನ್ನು ಒದ್ದು ಒಳಗಾಕಂತ ಕೆಲಸ ಮಾಡ್ತೀರಿ. ಹಾಗಾದ್ರೆ ಇವತ್ತು ನಮ್ಮ ಸಮುದಾಯಗಳಿಗೆ ಸಿಗಂತದೇನು? ನಾವು ದಲಿತ ಪರ ಸಂಘಟನೆ ಜೊತೆಗೆ ಹಲವಾರು ಹೋರಾಟಗಳು ಮಾಡಿದ್ವಿ ಬಂಧುಗಳೇ. ಹಾಗಾಗಿ ಈಗ ನಾವು ನಮ್ಮ ಅಲೆಮಾರಿಗಳೆಲ್ಲ ಎಚ್ಚೆತ್ತುಕೊಂಡು ನಾವೇ ಅಲೆಮಾರಿ ಒಳ ಮೀಸಲಾತಿ ಹೋರಾಟ ಸಮಿತಿಯನ್ನು ರಚನೆ ಮಾಡಿಕೊಂಡು ಈ ರಚನೆ ಮುಖಾಂತರ ನಾಳೆ ನಡೆಯುವ ಸುವರ್ಣಸೌಧ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಸಮುದಾಯಗಳು, ವೇಷಭೂಷಣಗಳು, ಆಯಾ ಸಂಬಂಧಪಟ್ಟ ಸಮುದಾಯಗಳು ಅಂದರೆ ನಲವತ್ತೊಂಬತ್ತು ಜಾತಿಗಳು ನಾವಿದ್ದೀವಿ. ಆಯಾ ಜಾತಿ ತಕ್ಕಾಗೆ ನಾವು ಕಲಾವಿದರಾಗಿ ಜೀವನ ಮಾಡ್ತಾ ಇದೀವಿ ಬಂಧುಗಳೇ. ಹಾಗಾಗಿ ಆಯಾ ಸಮುದಾಯಗಳು ಜಾತಿವಾರು ಕಲಾವಿದರಾಗಿ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡಿಕೊಳ್ಳೋದು ಸೂಕ್ತವಾದ ನಿರ್ಧಾರ ಅಂತಂದೇಳಿ ನಾವು ಎಲ್ಲ ನಮ್ಮ ಅಲೆಮಾರಿ ಸಮುದಾಯಗಳು ನಲವತ್ತೊಂಬತ್ತು ಜಾತಿಗಳು ಸೇರಿ ಒಂದು ಕ ಮೀಟಿಂಗನ್ನು ಮಾಡಿಕೊಂಡು ಒಂದು ನಿರ್ಧಾರ ಮಾಡಿದ್ವಿ ಬಂಧುಗಳೇ. ಹಾಗಾಗಿ ಆ ನಿರ್ಧಾರದ ಪ್ರಕಾರ ಇವತ್ತು ಇಡೀ ಅಲೆಮಾರಿ ಸಮುದಾಯಗಳು ಕಲಾವಿದರಾಗಿ ವೇಷಭೂಷಣಗಳನ್ನು ಹಾಕಿಕೊಂಡು ನಾವು ವಿಧಾನ ಸುವರ್ಣಸೌಧದ ಮುಂದೆ ಒಂದು ಪ್ರತಿಭಟನೆ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾವು ಗಮನ ಸೆಳೆಯುವಂಥ ಕೆಲಸ ಆಗಬೇಕು ಮತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮ ಮೆಮೊರಂಡಮ್ ಅನ್ನು ನಮ್ಮ ಕಲಾವಿದರ ಜೊತೆಗೆ ನಾವು ಕೊಡ್ತಾ ಇದೀವಿ ಬಂಧುಗಳೇ. ಹಾಗಾಗಿ ಮಾನ್ಯ ನ್ಯಾಯಮೂರ್ತಿಗಳು ಇವತ್ತು ತರಾತುರಿಯಾಗಿ ತಾವು ಆ ಹಿಂದೆ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ನಮ್ಮದು ಸಂಖ್ಯೆ ಕಡಿಮೆ, ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ನಾವು ಯಾರೋ ಏನೋ ಯಾರ್ದೋ ಜಾಗದಲ್ಲಿದ್ದೀವಿ, ಯಾವ ಟೀಚರ್ಗಳು ನಮ್ಮ ಹತ್ರ ಬಂದಿಲ್ಲ, ಯಾವ ಸರ್ಕಾರದವ್ರು ನಮ್ಮ ಟೆಂಟ್ಗಳಿಗೆ ಬರಲಿಲ್ಲ, ಸುಖ ಸುಮ್ಮನೆ ನಮ್ಮನ್ನ ಯಾವುದೇ ನಮ್ಮ ವರದಿ ಕೊಡ್ತೀವಿ ಅಂತ ಹೇಳಿದ್ರಿ, ಜನಸಂಖ್ಯೆದ ಆಧಾರದ ಮೇಲೆ ಮೀಸಲಾತಿ ಕೊಟ್ಟರೆ ನಮಗೆ ಸಾಕಾಗಲ್ಲ ಬಂಧುಗಳೇ. ಹಾಗಾಗಿ ನಾವು ಮೀಸಲಾತಿ ಪಡ ಪಡೆದಿಲ್ಲ, ನಾವು ದೂರ ಇರುವಂತಹ ಸಮುದಾಯಗಳು, ಬಡವರು, ನಾವು ಅಲೆಮಾರಿಗಳು. ಹಾಗಾಗಿ ನಮ್ಮನ್ನ ಕೂಡಲೇ ನಾಗಮೋಹನ್ ದಾಸ್ ಸರ್ ಅವರು ಇವಾಗ ನಮ್ಮನ್ನ ಪರಿಗಣಿಸಬೇಕು. ನಮ್ಮನ್ನ ಪರಿಗಣಿಸಿ ತಕ್ಷಣವೇ ಸರ್ಕಾರಕ್ಕೆ ವರದಿ ಕೊಟ್ಟು ಏನು ಹಿಂದಿನ ಸರ್ಕಾರ ಒಂದು ಪರ್ಸೆಂಟ್ ಮೀಸಲಾತಿ ಅಂತ ಹೇಳಿದ್ರು, ಆ ಒಂದು ಪರ್ಸೆಂಟ್ ಜೊತೆಗೆ ಅದು ಜನಸಂಖ್ಯೆದ ಆಧಾರದ ಮೇಲೆ ಕೊಡ್ತಿರೋ ಇಲ್ಲ ಅಲೆಮಾರಿಗಳು ನಲವತ್ತೊಂಬತ್ತು ಸಮುದಾಯಗಳಿಗೆ ಗುರುತಿಸಿ ನಮಗೆ ಒಂದು ಪರ್ಸೆಂಟ್ ಜೊತೆಗೆ ಇನ್ನೂ ಎರಡು ಮೂರು ಪರ್ಸೆಂಟ್ ಹೆಚ್ಚಿಗೆ ಕೊಟ್ಟು ನಮಗೆ ನ್ಯಾಯ ದೊರಕಿಸಿಕೊಡುವಂಥ ಕೆಲಸ ಆಗಬೇಕು. ನ್ಯಾಯ ದೊರಕಬೇಕಾದ್ರೆ ನಮಗೆ ನಾಗಮೋಹನ್ ದಾಸ್ ಅವರು ವರದಿ ತಕ್ಷಣವೇ ಸರ್ಕಾರಕ್ಕೆ ಸಲ್ಲಿಸಬೇಕು. ಸರ್ಕಾರ ಜೊತೆಗೆ ಜೊತೆಗೆ ಮಾತಾಡಿ ನಮ್ಮ ಅಲೆಮಾರಿಗಳು ಧ್ವನಿಯಾಗಿ ಮಾತಾಡಬೇಕು ಮಾನ್ಯ ನ್ಯಾಯಮೂರ್ತಿಗಳು.
ಅದರಂತೆ ಕೂಡ ನಾವು ನಾವು ಏನು ವರದಿ ಕೊಡ್ತೀವೋ ಸರ್ಕಾರಕ್ಕೆ, ಏನು ಮನವಿ ಪತ್ರ ಸಲ್ಲಿಸ್ತೀವೋ ಆ ಮನವಿ ಪತ್ರ ಪ್ರಕಾರ ನಮಗೆ ರಾಜ್ಯ ಸರ್ಕಾರ ಗಮನಿಸಬೇಕು. ಈಗಿರುವ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ದೀನ ದಲಿತರು ಅಹಿಂದದಿಂದ ಬಂದಂಥ ನಾಯಕರು, ಮಾನ್ಯ ಮುಖ್ಯಮಂತ್ರಿಗಳು. ಹಾಗಾಗಿ ನಮಗೆ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ನಮಗೆ ಗೌರವ ಇದೆ, ಮಾಡ್ತಾರ ಅಂತೇಳಿ ನಮಗೆ ಆಶಾಭಾವ ಕೂಡ ಇದೆ. ಬರಬೇಕು. ತಕ್ಷಣನೇ ನೀವು ಹೊರಟು ಆ ಬಸ್ಗಳಿಗೆ ಬರ್ತಿರೋ ಇಲ್ಲ ನೀವು ಟ್ರೈನ್ಗಳಿಗೆ ಬರ್ತಿರೋ ಗೊತ್ತಿಲ್ಲ, ಯಾವುದಾದ್ರೆ ಒಂದು ವ್ಯವಸ್ಥೆ ಕೂಡ ಮಾಡಿಕೊಂಡು ಬರಬೇಕಾಗತ್ತೆ. ನಾವೇನು ವ್ಯವಸ್ಥೆ ಮಾಡ್ಬೇಕಾ, ಆ ವ್ಯವಸ್ಥೆಗೆ ನಾವು ತಿಪ್ಪಲು ಬೀಳ್ತೀವಿ, ಸರಿ ತಿಪ್ಪಲು ಬೀಳ್ತೀವಿ. ಇಲ್ಲೆಲ್ಲ ಹಿರಿಯರು ಬಂದಂಥ ಯಜಮಾನರು, ನಮ್ಮ ತಾಯಂದರು, ನಮ್ಮ ಹಿರಿಯ ಅಣ್ಣನವ್ರು ಇರ್ಬೋದು, ನಮ್ಮ ಶೇಖಪ್ಪಣ್ಣ ಇರ್ಬೋದು, ಎಲ್ಲರಿಗೂ ನಮ್ಮ ಅಲೆಮಾರಿ ಬಂಧುಗಳಿಗೆ ತಿಳಿಸಿ ನಾವಾಗಿ ನಮ್ಮ ಹೋರಾಟಕ್ಕೆ ನಾವೆಲ್ಲ ಬರಬೇಕು. ರಾಜ್ಯ ನಾಯಕರೆಲ್ಲ ಒಬ್ಬರೇ ನಾಯಕರಲ್ಲ, ಇದಕ್ಕೆ ಎಲ್ಲ ಸೂಕ್ಷ್ಮ ಸಮುದಾಯಗಳೇ ಬರಂಥವ್ರು ಎಲ್ಲರೂ ನಾಯಕರೇ. ಹಾಗಾಗಿ ಗಮ ಸರ್ಕಾರ ಗಮನ ಸೆಳೆಯುವಂಥ ಕೆಲಸ ಆಗಬೇಕು ಬಂಧುಗಳೇ. ಹಾಗಾಗಿ ತಾವೆಲ್ಲರೂ ಬಂದು ಅವತ್ತು ಹದಿಮೂರನೇ ತಾರೀಕು ನಾವು ಸರ್ಕಾರ ಗಮನ ಸೆಳೆಯುವಂಥ ಕೆಲಸ ಆಗಬೇಕು. ಸರ್ಕಾರ ಗಮನಕ್ಕೆ ನಮ್ಮ ಕಲಾವಿದರು ತೋರಿಸ್ಬೇಕು. ನಮ್ಮ ಅಳಲನ್ನು ಸರ್ಕಾರ ಗಮನಕ್ಕೆ ಹಾಕಿ ನಮ್ಮ ಮೆಮೊರಂಡಮ್ ಕೊಡುವಂಥ ಕೆಲಸ ಆಗಬೇಕು ಬಂಧುಗಳೇ. ಹಾಗಾಗಿ ಎಲ್ಲ ಅಲೆಮಾರಿಗಳು ಬಂದು ಆ ಒಂದು ಆ ಒಂದು ಹೋರಾಟವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮೆಲ್ಲರಿಗೂ ಕೈ ಮುಗಿದು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಅಲೆಮಾರಿ.